ನಮಸ್ಕಾರ ಸ್ನೇಹಿತರೆ. ಈ ಸಲದ ಬಿಗ್ ಬಾಸ್ ಕನ್ನಡ ಸೀಸನ್ 12 ಎಷ್ಟರ ಮಟ್ಟಿಗೆ ಕ್ರೇಜ್ ಕ್ರಿಯೇಟ್ ಮಾಡಿತ್ತು ಅನ್ನೋದಕ್ಕೆ ಇದೀಗ ಮತ್ತೊಂದು ದೊಡ್ಡ ಸಾಕ್ಷಿ ಸಿಕ್ಕಿದೆ. ಸಾಮಾನ್ಯವಾಗಿ ಬಿಗ್ ಬಾಸ್ ಶೋ ಮುಗಿದ ಮೇಲೆ ಕಂಟೆಸ್ಟೆಂಟ್ಗಳು ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿ ಬಿಡ್ತಾರೆ. ಆದ್ರೆ ಈ ಬಾರಿ ಕಥೆ ಬೇರೆ ರೀತಿಯಾಗಿದೆ. ಹೌದು ವೀಕ್ಷಕರೇ, ಸ್ವತಃ Colors Kannada ವಾಹಿನಿಯೇ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ಮತ್ತೆ ಒಂದೇ ವೇದಿಕೆಗೆ ಕರೆದು ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿದೆ. ದೊಡ್ಡಮನೆ ಹಬ್ಬ ಅನ್ನುವ ಹೆಸರಿನಲ್ಲಿ ಈ ರೀಯೂನಿಯನ್ ಶೋವನ್ನು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಪ್ರಸಾರ ಮಾಡಲು ಚಾನೆಲ್ ಮುಂದಾಗಿದೆ. ಈ ವಿಶೇಷ ಕಾರ್ಯಕ್ರಮದ ಮೂಲಕ ಬಿಗ್ ಬಾಸ್ ಮನೆಯಲ್ಲಿದ್ದ ಎಲ್ಲಾ ಸ್ಪರ್ಧಿಗಳು ಮತ್ತೆ ಒಂದಾಗಿ ಹಳೆಯ ನೆನಪುಗಳನ್ನು ಹಂಚಿಕೊಳ್ಳಲಿದ್ದಾರೆ. ಟಾಸ್ಕ್ಗಳು, ಫನ್ ಗೇಮ್ಗಳು, ಡ್ಯಾನ್ಸ್, ಮಸ್ತಿ ಮತ್ತು ಭಾವನಾತ್ಮಕ ಕ್ಷಣಗಳು ಆಲ್ ಇನ್ ಒನ್ ಕಾರ್ಯಕ್ರಮ ಇರಲಿದೆ ಎಂದು ಹೇಳಲಾಗುತ್ತಿದೆ. ಈ ಸಲದ ಬಿಗ್ ಬಾಸ್ ಸೀಸನ್ ರಾಜ್ಯದಾದ್ಯಂತ ದೊಡ್ಡ ಮಟ್ಟದ ಟಿಆರ್ಪಿ ಗಳಿಸಿತ್ತು. ಜನರ ಮನಸ್ಸಿನಲ್ಲಿ ಈ ಶೋಗೆ ವಿಶೇಷ ಸ್ಥಾನ ಸಿಕ್ಕಿತ್ತು. ಅದಕ್ಕಾಗಿ ಮತ್ತೆ ಇದೇ ಕಂಟೆಸ್ಟೆಂಟ್ಗಳನ್ನು ಕರೆದು ಪ್ರೇಕ್ಷಕರಿಗೆ ಮತ್ತೊಮ್ಮೆ ಎಂಟರ್ಟೈನ್ ಮಾಡಲು Colors Kannada ಪ್ಲಾನ್ ಮಾಡಿದೆ. ಹಾಗೆ ಜನಪ್ರಿಯ ಸ್ಪರ್ಧಿಗಳಾದ ಗಿಲ್ಲಿ ನಟ, ರಕ್ಷಿತ್, ಧ್ರುವಂತ್, ಕಾವ್ಯ, ಶೈಬಾ, ರಘು, ಅಶ್ವಿನಿ ಗೌಡ ಸೇರಿದಂತೆ ಹಲವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ತಿಳಿದುಬಂದಿದೆ. ಇವರನ್ನೆಲ್ಲ ಮತ್ತೆ ಒಂದೇ ವೇದಿಕೆಯಲ್ಲಿ ನೋಡುವ ಅವಕಾಶ ಸಿಗುತ್ತಿರುವುದು ಅಭಿಮಾನಿಗಳಿಗೆ ಖಂಡಿತ ದೊಡ್ಡ ಖುಷಿಯ ವಿಷಯ. ಒಟ್ಟಿನಲ್ಲಿ ಶಿವರಾತ್ರಿ ಹಬ್ಬದ ದಿನ ಈ ವಿಶೇಷ ರೀಯೂನಿಯನ್ ಕಾರ್ಯಕ್ರಮ ಪ್ರೇಕ್ಷಕರಿಗೆ ಮತ್ತಷ್ಟು ಮನರಂಜನೆ ನೀಡಲಿದೆ ಎನ್ನಬಹುದು. ಹಾಗಾದ್ರೆ ವೀಕ್ಷಕರೇ, ನೀವು ಯಾವ ಕಂಟೆಸ್ಟೆಂಟ್ಗಾಗಿ ಈ ಶೋ ನೋಡಲು ಕಾಯ್ತಿದ್ದೀರಾ? ನಿಮ್ಮ ಫೇವ್ರೆಟ್ ಯಾರು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.